ಧಾರವಾಡ ತಾಲೂಕಿನ ಯಾದವಾಡ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಹಾಗೂ ಉಪಾಧ್ಯಕ್ಷರ ಸ್ಥಾನಕ್ಕೆ ಇಂದು ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಲಕ್ಷ್ಮೀ ಗಳಗಿ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಭೀಮವ್ವ ತೋಟಣ್ಣವರ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿಗಳು ಘೋಷಣೆ ಮಾಡಿದರು.
ಕಾರ್ಯನಿರ್ವಾಹಕ ಅಧಿಕಾರಿಗಳು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಅದೇ ರೀತಿ ಈ ಒಂದು ಈ ಒಂದು ಅವಧಿಗೆ ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯಾದಂಥ ಶ್ರೀಮತಿ ಲಕ್ಷ್ಮಿ ಗಳಗಿಯವರು ತಮ್ಮ ಅಧ್ಯಕ್ಷ ಸ್ಥಾನನ ವಹಿಸ್ಕೊಳ್ಳೋದು ತಮ್ಮ ಅಧ್ಯಕ್ಷ ಸ್ಥಾನನ ವಹಿಸ್ಕೋಬೇಕಂತ ಕೇಳ್ಕೊಳ್ತಾ ಇದ್ದೀನಿ ಸರ್. ಅದೇ ರೀತಿ ಉಪಾಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯಾದಂಥ ಭೀಮವ್ವ ತೋಟನವರು ಕೂಡ ಈ ಒಂದು ಉಪಾಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಆಗಬೇಕು.
ನೀಟಾಗಿ ನೀಟಾಗಿ ನೀಟಾಗಿ.
ಕರೆಕ್ಟ್
ಹಾಂ ಹಾಂ.
ಕೂಡ ಮಾಲಾರ್ಪಣೆ ಮಾಡೋದ್ರ ಮೂಲಕ ನಮ್ಮ ಒಂದು ಪಂಚಾಯತಿಗೆ ಸ್ವಾಗತವನ್ನ ಮಾಡ್ಕೊಳ್ತಾ ಇದ್ದೀವಿ.
ಹೊಸದಾಗಿ ನನ್ನ ಆಯ್ಕೆ ಮಾಡಿದಂತ ಎಲ್ಲ ನಮ್ಮ ಸರ್ವ ಸದಸ್ಯರಿಗೆ, ಗುರು ಹಿರಿಯರಿಗೆ ಎಲ್ಲರಿಗೂ ವಂದಿಸುತ್ತಾ, ಇನ್ನು ಮುಂದೆ ನಮ್ಮ ಗ್ರಾಮ ಪಂಚಾಯತಿಯನ್ನು ಆ, ಆ, ಇದು ಆ, ಪುರಸ್ಕಾರ ಹಿಂಗ ಒಳ್ಳೆ ಉದ್ದೇಶದಿಂದ ಒಳ್ಳೆ ಕೆಲಸಗಳನ್ನು ಮಾಡ್ಕೊಂಡು ಮುಂದೆ ಮುಂದುವರಿಸಿಕೊಂಡು ಎಲ್ಲರ ಸಹಕಾರವನ್ನು ತೆಗೆದುಕೊಂಡು ಮುಂದುವರಿಸಿಕೊಂಡು ಹೋಗ್ತೀವಿ ಅಂತ ಹೇಳುತ್ತಾ ನನ್ನ ಎರಡು ಮಾತು.
ಇಡೀ ಜಿಲ್ಲೆಗೆ ಮಾದರಿ ಗ್ರಾಮ ಪಂಚಾಯತಿ ಮಾಡಲು ಸರ್ವ ಸದಸ್ಯರು ಸಹಕಾರದಿಂದ ಆಡಳಿತ ನಡೆಸಬೇಕು ಮತ್ತು ಗ್ರಾಮದ ಜನತೆಗೆ ಸ್ವಚ್ಛತೆ ಬಗ್ಗೆ ಜಾಗೃತಿ ಮೂಡಿಸಲು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು ಎಂದು ಕಾರ್ಯನಿರ್ವಾಹಕ ಅಧಿಕಾರಿ ಹಾಗೂ ಚುನಾವಣೆ ಅಧಿಕಾರಿಗಳಾದ ಗಂಗಾಧರ ಕಂದಕೊರ ಅವರು ಅವರು ಕರೆ ನೀಡಿದರು.
ಗಳಗಿಯವರೇ ಹಾಗೂ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಅಮ್ಮನವರೇ ಹಾಗೂ ಇಲ್ಲಿರ್ತಕ್ಕಂಥ ಎಲ್ಲ ಸರ್ವ ಸದಸ್ಯರೇ, ಸೊ ಗ್ರಾಮ ಪಂಚಾಯಿತಿ ಚುನಾವಣೆ ಅಂದ ತಕ್ಷಣವೇ ಅಲ್ಲಿ ಗೊಂದಲ ವಾತಾವರಣ ಅಂತಕ್ಕಂಥದ್ದು ಇರ್ತದೆ. ಸೊ ಇಲ್ಲಿ ಬಂದ ನಂತರ ನೋಡಿದಾಗ ಇಲ್ಲ, ಎಲ್ಲ ಸದಸ್ಯರು ಕೂಡ ಒಕ್ಕೂರ್ಲಿಂದ ಈ ಒಂದು ಅವಿರೋಧವಾಗಿ ಆಯ್ಕೆ ಮಾಡೋದಿದೆಯಲ್ಲ, ಅದು ಬಹಳ ಒಮ್ಮತ ಒಮ್ಮತ ಮನಸ್ಸಿಂದ ಆಯ್ಕೆ ಮಾಡಿದ್ರೆ ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಆಯ್ಕೆ ಆಗಿರ್ತದೆ. ಯಾಕಂದ್ರೆ ಚುನಾವಣೆ ಜರುಗ್ತಂದ್ರೆ ಏನಾಗುತ್ತೆ, ಅಲ್ಲಿ ವೈಮನಸ್ಸುಗಳು ಉಂಟಾಗ್ತವೆ, ಒಬ್ಬರು ಮತ್ತೊಬ್ಬರೇ ಭಿನ್ನಾಭಿಪ್ರಾಯಗಳು ಬರ್ತವೆ. ಸೊ ಇಲ್ಲಿ ಯಾವುದೇ ರೀತಿ ಭಿನ್ನಾಭಿಪ್ರಾಯ ಬರದ ರೀತಿಯಲ್ಲಿ ನಾವೆಲ್ಲ ಒಕ್ಕ ಒಕ್ಕೂರ್ಲಿಂದ ನಾವು ಇಂಥ ಅಧ್ಯಕ್ಷರಿಂದ ಆಯ್ಕೆ ಮಾಡಿದ್ದೀವಿ ಅಂತಂದಾಗ ಅವ್ರಿಗೂ ಒಂದು ಹೆಮ್ಮೆ ಮತ್ತು ಗೌರವ ಇರ್ತದೆ. ಆ ರೀತಿ ಅಂತಹ ಒಂದು ಹೆಮ್ಮೆ ಮತ್ತು ಗೌರವವನ್ನು ಸ್ವೀಕರಿಸಿ ಅಧ್ಯಕ್ಷರಾಗಿರ್ತಕ್ಕಂಥ ಗಳಿಗೆ ಅವರು ಕೂಡ ಮುಂದಿನ ದಿನಗಳಲ್ಲಿ ಎಲ್ಲ ಸದಸ್ಯರ ಒಂದು ಸರ್ವಮತದ ಅಭಿಪ್ರಾಯವನ್ನು ಪಡೆದುಕೊಂಡು ಅವ್ರನ್ನೆಲ್ಲ ವಿಶ್ವಾಸಕ್ಕೆ ತೆಗೆದುಕೊಂಡು, ಸೊ ಉತ್ತಮ ಫೈನಲ್ ಏನಪ್ಪ ಅಂತಂದ್ರೆ ಚುನಾವಣೆಯಲ್ಲಿ ನಾವು ಎಷ್ಟು ಇಂಟ್ರೆಸ್ಟ್ ತೋರಿಸ್ತೀವೋ ಚುನಾವಣೆ ಮುಗಿದ ಮುಗಿದ ನಂತರ ಆಡಳಿತದಲ್ಲೂ ಕೂಡ ಅಷ್ಟೇ ಇಂಟ್ರೆಸ್ಟ್ ಅನ್ನ ನಾವು ತೋರಿಸ್ಬೇಕಾಗ್ತದೆ. ಅನ್ಯೋನ್ಯತೆ ಇದೆ. ಸೊ ಮಕ್ಕಳು ಯಾರು ಶಾಲೆಗೆ ಹೋಗ್ತಾ ಇದ್ರಲ್ಲೋ, ಮಕ್ಕಳು ಶಾಲೆಯಿಂದ ಹೊರಗೆ ಯಾರು ಹೋದರು, ಯಾಕೆ ಶಾಲೆಯಿಂದ ಹೊರಗೆ ಉಳಿದ್ರು, ಅವ್ರದ್ದು ಯಾಕೆ ರಿಸಲ್ಟ್ ಬರ್ತಾ ಇಲ್ಲ, ಹೋಗಿ ಟೀಚರ್ ಜೊತೆ ಹೋಗಿ ಅವ್ರಿಗೆ ಜಗಳ ಆಡ್ಬೇಕಂತಲ್ಲ, ಟೀಚರ್ ಜೊತೆ ಡಿಸ್ಕಸ್ ಮಾಡೋದು. ಯಾಕ್ರಿ ಟೀಚರ್ ಏನಾಯ್ತು, ಯಾಕೆ ಕಡಿಮೆ ಆಯ್ತು, ರಿಸಲ್ಟ್ ಯಾಕೆ ಕಡಿಮೆ ಆಯ್ತು, ಯಾವ ಸಬ್ಜೆಕ್ಟ್ ಕಡಿಮೆ ಆಗ್ಯದ. ಅವ್ರು ಟೀಚರ್ ಇದ್ರಿಲ್ರಿ, ಆ ಮಕ್ಕಳು ಶಾಲೆ ಕರೆಕ್ಟ್ ಬರ್ತಾ ಇಲ್ಲ, ಅವ್ರ ಪಾಲಕರು ಹೊಲಕ್ಕೆ ಕರ್ಕೊಂಡು ಹೊಂಟಾರ, ಅಥವಾ ಪಾಲಕರು ಬೇರೆ ಎಲ್ಲ ಕರ್ಕೊಂಡು, ಅವಾಗ ನೀವು ಆ ಪಾಲಕರಿಗೆ ಕರೆದು ಮಾತಾಡಿ, ನೋಡಮ್ಮ ಮಕ್ಕಳಿಗೆ ಶ ಹೊಲಕ್ಕೆ ಕರ್ಕೊಂಡು ಹೋಗ್ಬಿಡ್ರಿ, ಶಾಲೆಗೆ ಕರ್ಕೊಂಡು ಹೋಗಿ ಕಳಿಸ್ರಿ ಅಂತಕ್ಕಂಥ. ಸೊ ಹಿಂಗೆ ನೀವು ಏನಾರು ಮಾಡಿದ್ರೆ ಒಂದು ಉತ್ತಮವಾದ ಶಿಕ್ಷಣ ನೀವು ಯಾದವಾಡ ಗ್ರಾಮ ಪಂಚಾಯತಿ ಮಕ್ಕಳಿಗೆ ಕೊಡೋಕ್ಕೆ ಅವಕಾಶ ಇದೆ.
ಸೊ ಅದೇ ರೀತಿ ಉತ್ತಮ ಆರೋಗ್ಯ. ಸೊ ಉತ್ತಮ ಆರೋಗ್ಯ ನಮ್ಮ ನಿಮ್ಮ ಪಿಡಿಯವರು ಯಾವಾಗ ಹೇಳಿದ್ರು, ಸರ್ ನಮ್ಮೂರಾಗ ಒಂದು ಡೆಂಗು ಕೇಸ್ಗಳು ಬಂದಿಲ್ರಿ ಸರ್, ನಾವು ಅಷ್ಟ್ರ ಮಟ್ಟಿಗೆ ನಾವು ನೀಟಾಗಿ ನಾವು ಮೇಂಟೈನ್ ಮಾಡ್ಕೊಂಡು ಬಂದೀವಿ. ಸೊ ಆ ರೀತಿ ಒಂದು ಉತ್ತಮ ಆರೋಗ್ಯ ವಾತಾವರಣ ನಿಮ್ಮ ಕಡೆ ಇಟ್ಕೋಬೇಕಾಗ್ತದೆ. ಏನಾಗ್ತದೆ, ಒಂದು ಡೆಂಗು ಪ್ರಕರಣ ಬರಲ್ಲ ಅಥವಾ ಒಂದು ಬೇರೆ ಯಾವುದೋ ಅನಾರೋಗ್ಯ ಪೀಡಿತ ಏನೋ ಆಯ್ತಂದ್ರೆ ಅದಕ್ಕೆ ಎಷ್ಟರ ಮಟ್ಟಿಗೆ ಆ ಕುಟುಂಬ ಆರ್ಥಿಕವಾಗಿ ತೊಂದರೆಗೊಳಗಾಗ್ತದೆ ಅಂತಕ್ಕಂಥ ನಾವು ಯೋಚನೆ ಮಾಡ್ಬೇಕಾಗ್ತದೆ. ಸೊ ಅದಕ್ಕಾಗಿ ನಾವೆಲ್ಲರೂ ಆರೋಗ್ಯವಾಗಿದ್ರೆ ಅಂತಂದ್ರೆ ನಮಗೆ ಮುಂದಿನ ದಿನಗಳಲ್ಲಿ ಆರ್ಥಿಕವಾಗಿ ನಮ್ಮದೇ ತೊಂದರೆ ಬರೋದಿಲ್ಲ. ಸೊ ಆರೋಗ್ಯವಾಗಿ ಇರ್ಬೇಕಂದ್ರೆ ಏನು, ಸ್ವಚ್ಛ ರಸ್ತೆ ಇರಬೇಕು, ಸ್ವಚ್ಛ ಚರಂಡಿಗಳು ಇರಬೇಕು. ಯಾಕೆ ಚರಂಡಿಗಳು ಸ್ವಚ್ಛ ಇರ್ಬೇಕಂತಂದ್ರೆ ಚರಂಡಿಯಲ್ಲಿ ಸೊಳ್ಳೆ ಮತ್ತೊಂದು ಮಗದೊಂದೆಲ್ಲ ಕೂತ್ಕೊಳ್ಳುತ್ತೆ, ಅದರಿಂದ ಏನಾಗುತ್ತೆ ನಮಗೆ ರೋಗ ರುಜಿನಗಳು ಬರ್ತವೆ. ಅವಾಗ ನಾವೇನಂತ ಹಾಸ್ಪಿಟ್ಲಿಗೆ ಹೋಗ್ತೇವೆ. ಅದಕ್ಕೆ ನಾವು ಜಿ ಡಿ ಪಿ ರೇಟ್ನ ಕೂಡ ಕಡಿಮೆ ಅಂತ ವಿಮೆನ್ ಇಂಡ್ ವಿಮೆನ್ ಇಂಡೆಕ್ಸ್ ರೇಟ್ ಅಂತ ಕರಿತೀವಿ. ಅಂದ್ರೆ ಮಾನವನ ಆರ್ಥಿಕ ಸೂಚ್ಯಂಕ ಎಷ್ಟರ ಮೇಲೆ ಹೆಂಗ್ ಅಳಿತೀವಿ ಅಂತಂದ್ರೆ ಆ ಕುಟುಂಬ ಎಷ್ಟರ ಮಟ್ಟಿಗೆ ಆರ್ಥಿಕವಾಗಿ ಸಬಲರಾಗಿದೆ ಅನ್ನೋದ್ರ ಮೇಲೆ ಅವನ ಒಂದು ಆರ್ಥಿಕ ಸೂಚ್ಯಂಕ ನಾವು ಅಳಿತೀವಿ. ಸೊ ಆರ್ಥಿಕವಾಗಿ ಸಬಲರಿರ್ಬೇಕಂದ್ರೆ ಏನು, ಆರೋಗ್ಯ ಪೂರ್ಣವಾಗಿರ್ಬೇಕು, ದಷ್ಟಪುಷ್ಟವಾಗಿರ್ಬೇಕು, ಒಳ್ಳೆ ರೀತಿ ಮನೇಲಿ ಅವ್ರದ್ದು ಚಟುವಟಿಕೆಗಳು ಇರಬೇಕು ಅಂದಾಗ ಅವರು ಆರ್ಥಿಕವಾಗಿ ಸಬಲರು ಆಗ್ತಾರೆ. ಸೊ ಹಂಗಾಗಿ ಒಬ್ಬ ಮನೆಯಲ್ಲಿ ಒಬ್ಬ ಆರೋಗ್ಯದಂದ್ರೆ ಆ ಕುಟುಂಬ ಆರೋಗ್ಯ ಇರ್ತದೆ, ಕುಟುಂಬ ಆರೋಗ್ಯ ಇದ್ರೆ ಆ ಗ್ರಾಮ ಆರೋಗ್ಯವಾಗಿರುತ್ತೆ, ಆ ಗ್ರಾಮ ಆರೋಗ್ಯ ಇದ್ರೆ ಆ ತಾಲೂಕು ಆರೋಗ್ಯ ಇರುತ್ತೆ, ಆ ತಾಲೂಕಿನಿಂದ ಜಿಲ್ಲೆ ಆಗುತ್ತೆ, ಆ ಜಿಲ್ಲೆಯಿಂದ ರಾಷ್ಟ್ರ ಕೂಡ ಹ್ಯೂಮನ್ ಇಂಡೆಕ್ಸ್ ರೇಟ್ನಲ್ಲಿ ಜಾಸ್ತಿ ಆಗುತ್ತೆ. ಸೊ ಈ ರೀತಿ ಇಂತಿಂಥ ಚಟುವಟಿಕೆಗಳು ಮಾಡೋದ್ರ ಮೂಲಕ ಒಂದು ಗ್ರಾಮ ಪಂಚಾಯತಿಯನ್ನು ಮಾದರಿ ಗ್ರಾಮ ಪಂಚಾಯತಿ ಮಾಡಿ ಒಂದು ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಒಂದು ಪ್ರಸಿದ್ಧಿ ಪಡೆದುಕೊಳ್ಳಿ. ಹಾಂ, ಹೊಸ ಅಧ್ಯಕ್ಷರ ಅವರ ಒಂದು ಏನದು ಕಾಲ್ಗುಣ ಅಂತಾರಲ್ಲ, ಸೊ ಅದರಲ್ಲಾದ್ರೂ ಕೂಡ ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚೆಚ್ಚು ಪ್ರಶಸ್ತಿಗಳು ಯಾದವಾಡ ಗ್ರಾಮ ಪಂಚಾಯತಿಗೆ ಬರಲಿ ಅಂತೇಳಿ ಹೇಳುತ್ತಾ ಈ ಒಂದು ಎರಡು ಮಾತಾಡೋಕೆ ಅವಕಾಶ ಮಾಡ್ತಿದ್ದ ಧನ್ಯವಾದಗಳು. ಎರಡನೇದಾಗಿ ಹದಿನೈದನೇ ತಾರೀಕು ನಮ್ದು ಏನಪ್ಪಾ ಅಂತಂದ್ರೆ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಇದೆ. ಸೊ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಏನಪ್ಪಾ ಅಂತಂದ್ರೆ ಬೀದರಿಂದ ಹಿಡ್ಕೊಂಡು ಚಾಮರಾಜನಗರದವರೆಗೆ ಮಾನವ ಸರಪಳಿಯನ್ನು ನಿರ್ಮಾಣ ಮಾಡೋದಕ್ಕಾಗಿ ನಮ್ಮ ಕರ್ನಾಟಕ ಸರ್ಕಾರ, ಘನ ಸರ್ಕಾರ ಅದನ್ನ ನಿರ್ಣಯ ಕೈಗೊಂಡದ. ಸೊ ಅದಕ್ಕೆ ನಾವೆಲ್ಲರೂ ಕೈ ಜೋಡಿಸ್ಬೇಕಾಗೈತಿ. ಪ್ರತಿ ಗ್ರಾಮ ಪಂಚಾಯತಿ ಪ್ರತಿ ಸದಸ್ಯರು ಕೂಡ ಒಬ್ಬೊಬ್ಬರು ಏನಿಲ್ಲ ಅಂದ್ರೆ ಒಂದು ಹತ್ತತ್ತು ಮಂದಿಗೆ ನಾವು ಅಲ್ಲಿ ಕರ್ಕೊಬಂದು ಕೈ ಜೋಡಿಸ್ತೀವಿ. ಅಂದ್ರೆ ಮಾನವ ಸರಪಳಿ ಅಂದ್ರೆ ಏನ, ಕೈ ಜೋಡಿಸೋದು. ಒಬ್ರಿಗೊಬ್ರು ನಾವು ಕೈ ಜೋಡಿಸೋದಕ್ಕೆ ಮಾನವ ಸರಪಳಿ ಅಂತೀವಿ. ನೀವೆಲ್ಲ ಅಷ್ಟು ಜನ ನಿಂತ್ಕೊಂಡು ಒಬ್ರು ಕೈ ಒಬ್ರು ಹಿಡ್ಕೊಂಡ್ರೆ ನನಗೆ ನಾ ಇದ್ದೀನಿ, ನನಗೆ ನಾ ಇದ್ದೀನಿ, ನನಗೆ ನಾ ಇದ್ದೀನಿ ಅಂತೇಳಿ ಒಂದು ಕೈ ಜೋಡಿಸೋದಂತ ಅದಕ್ಕೆ ಮಾನವ ಸರಪಳಿ ಅಂತ. ಅಂತಹ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲ ಯಾದವಾಡ ಗ್ರಾಮ ಪಂಚಾಯತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸೋದ್ರ ಮೂಲಕ ಆ ಕಾರ್ಯಕ್ರಮದಲ್ಲಿ ಯಶಸ್ಸುಗೊಳಿಸ್ಬೇಕಂತೇಳಿ ನಾ ಈ ಮೂಲಕ ಕೇಳ್ಕೊಡ್ತೀನಿ.
ಸರ್ ಬಗ್ಗೆ ಬಹಳ ಹೆಮ್ಮೆ ಅನ್ನಿಸ್ತೈತಿ. ಒಂದ್ ಯಾವ್ದೋ ಒಂದ್ ವಿಷಯ ಇರ್ಲಿ, ಡೆಂಗು ಇರ್ಲಿ, ಅದನ್ನ ಇಷ್ಟ ಮನದಟ್ಟಾಗಂಗ ಹೇಳ್ತಾರೆ ಸರ್. ಈಗ ಉದಾಹರಣೆಗೆ ಒಂದ್ ಪ್ರಜಾಪ್ರಭುತ್ವ ಇಷ್ಟು ನೀಟಾಗಿ ನಮ್ಗೆ ತಿಳಿಸ್ಕೊಡ್ತಾರೆ. ಪ್ರತಿ ಒಂದ್ ವಿಷಯದೊಳಗ ಅಷ್ಟ ಸರ್, ಯಾವುದೇ ವಿಷಯ ಇರ್ಲಿ ಒಂದ್ ಅಚ್ಚುಕಟ್ಟಾಗಿ ಎಲ್ರಿಗೂ ತಿಳಿಯುವಂಗ ಅರ್ಥ ಆಗಂಗ ನಮ್ಗ ತಿಳಿಸಿ ಆ, ಒಂದು ಒಳ್ಳೆ ನಮ್ಮ ಯುವಕರಾಗಿ ನಮ್ಮ ಒಂದು ತಾಲೂಕೊಳಗೆ ಇದ್ದಾರೆ, ಅದು ಒಂದು ನಮ್ಗೆ ಹೆಮ್ಮೆ. ಅದೇ ರೀತಿ ಸರ್, ನೀವು ಹೇಳ್ದಂಗೆ ನೀವು ಏನ ನಮ್ಗೆ ಎಲ್ಲ ಅವಾರ್ಡ್ಗಳ ಬಗ್ಗೆ ಏನ ನೀವು ನಾವು ಬರ್ಬೇಕಂತ ಹೇಳ್ತಿದ್ದೀರಿ, ಅದೇ ರೀತಿ ನಮ್ಮ ಹೊಸ ಅಧ್ಯಕ್ಷರಾಗಿರ್ಬೋದು, ಹಳೆ ಅಧ್ಯಕ್ಷರಾಗಿರ್ಬೋದು ಸರ್, ನಮ್ಮ ಸದಸ್ಯರಾಗಿರ್ಬೋದು, ಎಲ್ಲರ ಒಂದು ಮಾರ್ಗದರ್ಶನದೊಳಗೆ ಒಂದು ಒಳ್ಳೆ ಪಂಚಾಯತಿನ ಮಾದರಿ ಪಂಚಾಯತಿಯನ್ನಾಗಿ ಮಾಡ್ತೀವಿ ಅಂತ ತಮಗೆ ಇವತ್ತಿನ ದಿವಸ ನಮ್ಮ ಹೊಸ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ನಮ್ಮ ಎಲ್ಲ ಸರ್ವ ಸದಸ್ಯರ ಸಮಕ್ಷಮದಲ್ಲಿ ನಿಮಗೆ ಮಾತು ಕೊಡ್ತಾ ಇದ್ದೀವಿ ಸರ್.
ನೂತನ ಅಧ್ಯಕ್ಷರಾದ ಲಕ್ಷ್ಮೀ ಮಹಾಂತೇಶ ಗಳಗಿ ಅವರು ಮಾತನಾಡಿ, ನಮ್ಮ ಶಾಲೆ, ನಮ್ಮೂರ ಕೆರೆ ಮತ್ತು ನಮ್ಮ ಗ್ರಾಮವನ್ನು ಸುಧಾರಣೆ ಮಾಡುವ ಗುರಿಯನ್ನು ಮುಟ್ಟುವ ಸಲುವಾಗಿ ಸತತ ಪ್ರಯತ್ನ ಮಾಡುತ್ತೇನೆ ಎಂದು ಹೇಳಿದರು.
ಎಲ್ಲರಿಗೂ ನಮಸ್ಕಾರ. ನೂ- ನೂತನವಾಗಿ ಆಯ್ಕೆ ಆಯ್ಕೆಯಾದಂತ ನಾನು ಲಕ್ಷ್ಮೀ ಮಹಾಂತೇಶ್ ಗಳಗಿ ಅಂತ. ಆ ಇನ್ನು ಮುಂದೆ ನಾವು ಯಾದವಾಡ ಗ್ರಾಮ ಪಂಚಾಯತಿಯನ್ನು ಉತ್ತಮ ಗ್ರಾಮ, ಸ- ಉತ್ತಮ ಆರೋಗ್ಯ, ಆ, ಶಿಕ್ಷಣಕ್ಕೆ ತುಂಬಾ ಪ್ರಾಮುಖ್ಯತೆಯನ್ನು ಕೊಟ್ಟು ನಮ್ಮ ಎಲ್ಲ ಸದಸ್ಯರನ್ನು ಆ, ಎಲ್ಲರೊಂದಿಗೆ ಸಹಕರಿಸಿ ಎಲ್ಲರ ಎಲ್ಲರನ್ನು ಕರ್ಕೊಂಡು ಆ ಗ್ರಾಮ ಪಂಚಾಯತಿಯನ್ನು ಅಭಿವೃದ್ಧಿ ಮಾಡಿಕೊಂಡು ಹೋಗ್ತೇವೆ ಅಂತ ನಾ ಈ ಸಂದರ್ಭದಲ್ಲಿ ಹೇಳಲು ಇಚ್ಛೆ ಪಡೆಯುತ್ತೇನೆ.
ಈ ಸಂದರ್ಭದಲ್ಲಿ ಸಹಾಯಕ ಚುನಾವಣಾಧಿಕಾರಿ ಖಲೀಲ್ ಅಹಮದ್ ಹಾವೇರಿಪೇಟೆ ಮತ್ತು ಮಾಜಿ ಅಧ್ಯಕ್ಷರಾದ ಪಾರ್ವತಿ ಹಿರೇಮಠ, ಬಂಡೆಪ್ಪನವರ ಮಂಜುನಾಥ್, ಶಿವಾನಂದ ಬೆಂಡಿಗೇರಿ, ಲಕ್ಷ್ಮೀ ಹುಲಮನಿ, ಗಂಗಪ್ಪ ಮುಮ್ಮಿಗಟ್ಟಿ, ಅಶೋಕ್ ಹುಡೇದ, ಮಹಾಂತೇಶ ಬೋಳ್ಶೆಟ್ಟಿ, ವಿಜಯ ವಾಲಿಕಾರ ಇನ್ನಿತರು ಉಪಸ್ಥಿತರಿದ್ದರು. ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಆರ್ ಜಿ ಛಲವಾದಿ ಅವರು ಕಾರ್ಯಕ್ರಮ ನಿರೂಪಿಸಿದರು.